ಸ್ನೇಹಿತರೆ ನಮಸ್ಕಾರ. ನಾನೀಗ ಸಿದ್ಧಗಂಗಾ ಮಠದಲ್ಲಿದ್ದೀನಿ, ತುಮಕೂರಿನ ಸಿದ್ಧಗಂಗಾ ಮಠ. ಜಾತ್ರೆ ಪ್ರಾರಂಭ ಆಗ್ತಾ ಇದೆ. ನಿನ್ನೆ ಒಂದು ವಿಡಿಯೋ ಮಾಡಿದ್ದೆ, ನಿಮಗೆಲ್ಲ ಗೊತ್ತು ತಯಾರಿ ಹೇಗಿದೆ ಅಂತ ಬಿಟ್ಟು. ತುಂಬ ಜನ ಇಷ್ಟಪಟ್ಟಿದ್ದೀರಾ, ತುಂಬ ಧನ್ಯವಾದಗಳು. ಈ ವಿಡಿಯೋ ಕೂಡ ನಿಮಗೆ ಇಷ್ಟ ಆದರೆ ಮಾತ್ರ ಲೈಕ್ ಮಾಡಿ, ನಮ್ಮ ವಿಡಿಯೋನ ಶೇರ್ ಮಾಡಿ. ಹಾಗೂ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಇನ್ನೂ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮ ಚಾನಲ್ಗೆ ಪ್ರೋತ್ಸಾಹ ಕೊಡಿ. ಈ ಸಿದ್ಧಗಂಗಾ ಜಾತ್ರೆಗೆ ರಾಜ್ಯದ ಮೂಲೆ ಮೂಲೆಯಿಂದನೂ ವರ್ತಕರು, ರೈತರು ಬರ್ತಾರೆ. ಇದು ಭಾಳ ಹೆಸರುವಾಸಿಯಾದ ಜಾತ್ರೆ, ನಿಮಗೆಲ್ಲ ಗೊತ್ತು. ಸೊ ನೀವು ಯಾವ ಊರಿಂದ ನೋಡ್ತಾ ಇದ್ದೀರಾ, ಯಾವ ರಾಜ್ಯದಿಂದ ಅಥವಾ ಯಾವ ದೇಶದಿಂದ ನೋಡ್ತಾ ಇದ್ದೀರಾ ಅನ್ನೋದು ಕಾಮೆಂಟ್ ಮಾಡಿ ತಿಳಿಸಿ. ಬನ್ನಿ, ತಯಾರಿಯಾಗಿದೆ ಮತ್ತು ಪ್ರಾರಂಭ ಹೇಗಿದೆ ನೋಡ್ಕೊಂಡು ಹೋಗೋಣ ಬನ್ನಿ. ರೈತರು ಚುಂಚನಗಿರಿಯಿಂದ ಬಂದಿದ್ದಾರೆ, ಇನ್ನು ಈಗ ಎಲ್ಲ ಗೂಟ ಹಾಕ್ತಾ ಇದ್ದಾರೆ. ಇನ್ನು ಬೆಳಗ್ಗೆ ಈಗ ಬರ್ತಾ ಇದ್ದೀರಾ? ಈಗ ಬಂದ್ರಿ, ಎಲ್ಲ ರೆಡಿ ಮಾಡ್ತಾ ಇದ್ದೀರಾ, ಮಾಡಿ. ಇವು ಚುಂಚನಗಿರಿವೇನಾ? ಚೆನ್ನಾಗಿದ್ದಾವೆ. ನಿಮ್ಮಲ್ಲಿ ಜಾತ್ರೆ ಮುಗೀತಾ ಅದು?
ಅದು ಹಾಂ, ಅದು ಮುಗ್ದಾಯ್ತು ಮುಗ್ದಾಯ್ತು.
ಚುಂಚನಗಿರಿದು ಮುಗಿದಾಯ್ತು.
ಜೋಡಗಟ್ಟೆ ಜೋಡಗಟ್ಟೆ ಅದೇ ಚುಂಚನಗಿರಿ ಪಕ್ಕ.
ಹೌದಾ?
ಅಲ್ಲಿ ದನಿನ ಜಾತ್ರೆ ಜೋಡಗಟ್ಟೆ ಮುಗೀತು.
ಜೋಡಗಟ್ಟೆ ಮುಗೀತು, ಅದೇ ಫಸ್ಟ್ಗೆ ಅದೇ ಆಗೋದಲ್ಲ.
ಹ್ಞೂ, ಹೌದೌದು, ಅದೇ ಫಸ್ಟ್.
ಹಾಂ, ಬಂದಿದ್ವಿ ಅಲ್ಲಿಗೆ.
ಹೌದು,
ಚೆನ್ನಾಗಿದ್ದಾವೆ. ಎಷ್ಟೆಲ್ಲಾಗಿದ್ದಾವೆ ಇವು?
ಎರಡೆರಡಲ್ಲಿ ದಿನ.
ಎರಡಲ್ಲು.
ಹಾಂ,
ರೇಟು ಎಷ್ಟು ಹೇಳ್ತೀರಾ?
ರೈಟ್ 1.80 ಹೇಳ್ತಾ ಇದ್ದೀವಿ.
ಚೆನ್ನಾಗಿ ಸಾಕಿದ್ದೀರಾ?
ಹೌದು ಸರ್.
ಹೌದೌದು. ನಿಮ್ಮ ಹೆಸರು ಹೇಳೋಣ?
ನಮ್ಮ ಹೆಸರು ಬಸವರಾಜ್ ಅಂತ.
ಬಸವರಾಜ್ ಅವರು. ನಿಮ್ಮ ಮೊಬೈಲ್ ನಂಬರ್ ಒಂದು ಸರಿ ಹೇಳಿ.
9380583030.
ಚೆನ್ನಾಗಿ ಸಾಕ್ತೀರಾ ನೀವು?
ಆಗ್ತದೆ ಸರ್.
ಯಾವ ಕಾಲದಿಂದ?
ನಮ್ಮ ಅಪ್ಪರವರು, ನಮ್ಮ ಅಪ್ಪರು ಗಂಗಾಧರಪ್ಪ ಅಂತ ಹೇಳಿ.
ಗಂಗಾಧರಪ್ಪ ಅಂತ.
ಹಾಂ
ಹಾಂ, ಭಾಳ ಇಷ್ಟ ಅವ್ರಿಗೆ ಹಳ್ಳಿಕಾರ ಅಂದರೆ.
ಹಾಂ, 40 ವರ್ಷದಿಂದ ವ್ಯಾಪಾರ ಮಾಡೋದು, ನಾವು ಸಾಕೋದು ಮಾರೋದು.
ಹಾಂ ಹಾಂ, ಎಲ್ಲ ಮಾಡ್ತಾ ಇರ್ತೀರ.
ಹ್ಞೂ,
ಚೆನ್ನಾಗಿದಾವಣ. ಇವು ನಿಮ್ಮವ ಇವು?
ಅವು ನಮ್ಮವೇ, ಇವು ನಮ್ಮವೇ ಸ್ವಾಮಿ.
ಇವೆಷ್ಟು ಅಲ್ಲೂ?
ಅವು ಎರಡಲ್ಲು.
ಎರಡಲ್ಲಿ ಏನು ಹೇಳ್ತೀರಣ್ಣ?
ಇದಕ್ಕೆ 1.25 ಹೇಳ್ತಾ ಇದ್ವಿ.
1.25.
ಹ್ಞೂ, ಹೌದು ಹೌದು, ಈಗ ಗೊತ್ತಾಯ್ತು.
ಹಾಂ, ಎಲ್ಲ ಈಗ ಬರ್ತಾ ಇದ್ದೀರಾ, ರೆಡಿ ಮಾಡ್ಕೋತಾ ಇದ್ದೀರಾ?
ಹಾಂ, ತಡ್ರಿ, ಅವು ಹೊಡ್ಕೊಂಬತ್ತೀವಿ. ದೊಡ್ಡವ ದೊಡ್ಡವ.
ಅಲ್ಲೇ ನಿಲ್ಸೋಣ ಒಂದು ನಿಮಿಷ. ಅದೇ ಚೆನ್ನಾಗಿದೆ.
ಇವು ಚುಂಚನಗಿರಿವೇನಾ?
ಹ್ಞೂ, ಇವು ಚುಂಚನಗಿರಿ ಕಣವ.
ಹಾಂ ಹಾಂ, ಚೆನ್ನಾಗಿದಾವಣ. ಅಲ್ಲಿ ಹಾಕಿದಾವ?
ಅಲ್ಲೂ ಎರಡಲ್ಲಿ ಈಗಿದೆ.
ಇನ್ನು ಈಗ ಎರಡಲ್ಲಿಗೆ.
ಹ್ಞೂ.
ಚೆನ್ನಾಗಿ ಮೇಯಿಸಿದ್ದೀರಾ. ಕೆಲಸ ಎಲ್ಲ ಚೆನ್ನಾಗಿ ಮಾಡಿದಾವ?
ಕೆಲಸ ಎಲ್ಲ ಮಾಡಿದೆ.
ನೀವೇ ಮಾಡಿದ್ದೀರಾ, ಬೇರೆಯವ್ರು ಮಾಡಿದ್ದೀರಾ?
ಬೇರೆಯವರು ಮಾಡ್ತಾರೆ, ನಾವು ಈಗ ಒಂದು 2 ತಿಂಗಳಲ್ಲಿ ತಂದ್ವಿ.
2 ತಿಂಗಳಾಯ್ತಾ?
ಹ್ಞೂ.
ಹಾಂ ಹಾಂ ಹಾಂ. ಅಣ್ಣ ಬೆಲೆ?
ಬೆಲೆ 2.80 ಹೇಳ್ತಾ ಇದೀಯ.
2.80.
ಹ್ಞೂ.
ಇನ್ನೂ ದೊಡ್ಡ ಆಗ್ತಾವಲ್ಲ ಇವು?
ಏ, ಇನ್ನೂ ಅಲ್ಲೂ ಒಂದು ಆಗೈತೆ, ಒಂದು ಕೆಡಗಿಲ್ಲ ಇನ್ನೂ.
ಇನ್ನೂ ಕೆಡವಿಲ್ಲ ಒಂದು.
ಒಂದು ಕೆಡಗಿಲ್ಲ.
ಹಾಂ ಹಾಂ, ದೊಡ್ಡ ಶೋಕಿ ಎತ್ತುಗಳು ಆಗ್ತವೆ.
ಹ್ಞೂ ಹ್ಞೂ.
ಹಾಂ, ಯಾರಾದರೂ ತೊಗೊಂಡವ್ರಿದ್ರೆ.
ಒಳ್ಳೆ ಹೂವರಿ.
ಹೌದೌದು, ಚೆನ್ನಾಗಿದ್ದಾವೆ. ತಮ್ಮದು ಹೆಸರು ಹೇಳೋಣ ಒಂದ್ಸರಿ.
ನಾಗೇಶ್.
ನಾಗೇಶ್. ಮೊಬೈಲ್ ನಂಬರ್ ಹೇಳಿ.
96 33 98 86 56.
ಹಾಂ ಹಾಂ, ಯಾರಾದ್ರು ಬೇಕಂತ ಕರೆ ಮಾಡ್ತಾರೆ.
ಹೌದು.
ಈಗ ಬಂದಿದ್ದಾರೆ, ರೆಡಿ ಮಾಡ್ಕೊಳ್ಳಿ, ಆಮೇಲೆ ಸಿಗ್ತೀನಿ ಮತ್ತೆ.
ಹೌದು.
ಹಾಂ, ಆಮೇಲೆ ಮಾಡೋಣ, ಇನ್ನೊಂದು ಸರಿ ಬರ್ತೀನಿ.
ಮೈಸೂರು ನಾವೆಲ್ಲ ಈಗ ಬಂದಿರೋದು.
ಹಾಂ, ರೆಡಿ ಮಾಡ್ಕೊಳ್ಳಿ ಮೈ ತೊಳೆದೆಲ್ಲ. ಅಣ್ಣ ಬಾಯಲ್ಲಿ. ರವಿ ಅವರೇ ಆರಾಮಿದ್ದೀರಾ?
ಹ್ಞೂ, ಆರಾಮಿದ್ದೀವಿ ಸರ್.
ಯಾವಾಗ ಬಂದ್ರಿ?
ಸರ್, ಬೆಳಗ್ಗೆ.
ಬೆಳಗ್ಗೆ ಬಂದ್ರಿ.
ಹಾಂ ಹಾಂ, ಸೇರ್ತಾ ಇದ್ದೀವಿ.
ಹಾಂ ಹಾಂ, ಎಲ್ಲ ಸೇರ್ತಾ ಇದೆ ಅದೇ. ಹಾಂ, ಎಷ್ಟು ಜೋಡಿ ನಿಮ್ಮವು?
ಹ್ಞೂ, ಎರಡು ಜೊತೆ ಇದೆ.
ಇವೆರಡು ಜೊತೆನಾ? ಹಾಂ ಹಾಂ, ಇವು ಎಲ್ಲೋ ಅಲ್ಲೋ ಇವು ಕಡೆ ಆದ್ವಾ?
ಇವು ಕಡೆ. ಹಾಂ ಹ್ಞೂ, ಚೆನ್ನಾಗಿ ಗಾಡಿ ಕೆಲಸ ಎಲ್ಲ ಚೆನ್ನಾಗಿ.
ಕೆಲಸಕ್ಕೆಲ್ಲ ಹೆಂಗವೆ? ಎಲ್ಲ ಚೆನ್ನಾಗಿ ಮಾಡಿದ್ದೀರಾ.
ಹಾಂ.
ಹಾಂ, ನೀವು ಜಾತ್ರೆಗಳ ಸಿಗ್ತಾ ಇರ್ತೀರಾ, ಪ್ರತಿ ಜಾತ್ರೆಗೂ ಬರ್ತಾ ಇರ್ತೀರಾ, ಒಳ್ಳೊಳ್ಳೆ ಎತ್ತುಗಳು ಕಟ್ತೀರಾ, ಖುಷಿ ಆಗುತ್ತೆ.
ಏಯ್. ಹಾಂ ಹಾಂ, ಬರ್ತಾ ಇರ್ತೀವಿ. ಹಾಂ,
ಇದೇನು ರೇಟು?
ಇವು 1.5 ಹೇಳಿದ್ದೀವಿ.
1.5 ಹೇಳಿದ್ರಿ. ಹಾಂ, ಇನ್ನೂ ಎಲ್ಲ ಬರ್ತಾಯಿದ್ದಾರೆ ವರ್ತಕರು ಇವತ್ತು ಅಲ್ವಾ?
ಹಾಂ, ಬರ್ತಾವ್ರೆ, ಇನ್ನೂ ಬರ್ತಾವ್ರೆ, ಇನ್ನೂ ದನಗಳು ಬರಬೇಕು.
ಹಾಂ, ನಾನು ದನಗಳು ಬರ್ತಾವೆ ಇವತ್ತು ಸಂಜೆ ಎಲ್ಲ ಅರ್ಧ ಆಗ್ಬಿಡುತ್ತೆ,
ಹಾಂ, ಇವತ್ತು ಒಟ್ಟಿಗೆ ನಾಳೆ ತುಂಬ ಜಾತ್ರೆ ಆಗುತ್ತೆ, ನಾಳೆ ಫುಲ್ ಆಗುತ್ತೆ, ನಾಳೆ ಫುಲ್ ಆಗುತ್ತೆ.
ನಾಳೆ ಫುಲ್ ಆಗ್ಬಿಡುತ್ತೆ. ಹೌದೌದು. ಹಾಂ, ತಮ್ಮ ಮೊಬೈಲ್ ನಂಬರ್ ಹೇಳಿ.
93 53 85 36 23.
Siddaganga ಜಾತ್ರೆ ಬರಲಿಕ್ಕೆಲ್ಲ ಖುಷಿ ಅಲ್ಲ ರೈತರಿಗೆ?
ಹಾಂ, ಖುಷಿ, ಭಾರಿ ಖುಷಿ ನಮಗೆ, ಭಾರಿ ಖುಷಿ.
ಹಾಂ, ಯಾಕಂದ್ರೆ ಏನು ತೊಂದರೆ ಇರಲ್ಲ ಇಲ್ಲಿ, ಊಟ ತೊಂದರೆ ಇಲ್ಲ, ತಿನ್ನೋ ತೊಂದರೆ ಇಲ್ಲ, ಖರ್ಚಿರಲ್ಲ, ಒಳ್ಳೆ ವ್ಯಾಪಾರ.
ಏನಿಲ್ಲ, ಊಟ ತಿಂಡಿದೇನು ತೊಂದರೆ ಇಲ್ಲ, ಖರ್ಚೇನು ಬರಲ್ಲ. ಹಾಂ, ಭಾರಿ ಖುಷಿ. ಹಾಂ,
ಹಾಂ,
ಒಂದ್ ಜೊತೆ ಎತ್ತಿಗೆ 50 ರೂಪಾಯಿ ಸುಂಕ ಮಾಡಿದ್ದ ಬಳಿ ಮಗ.
ಈಗ ಇಲ್ಲ, ಶುಂಕ ಇಲ್ಲ, ಇಲ್ಲ.
ಇಲ್ಲಿ ಸುಂಕ ಇಲ್ವಾ? ಸುಂಕನೂ ಇಲ್ಲ.
ಅಲ್ಲಿ ತುಂಬ್ಕೊಂಡು ಹೋಗೋಲು ಕ್ಯಾಮನಹಳ್ಳಿ 100 ರೂಪಾಯಿ ಕೊಡಬೇಕು ಪೊಲೀಸ್ನವ್ರಿಗೆ.
ಹಾಂ ಹಾಂ, ಖರ್ಚಿರಲ್ಲ.
ಇಲ್ಲೇನು ಖರ್ಚಿಲ್ಲ, ಏನಿಲ್ಲ.
ಮತ್ತು ಒಳ್ಳೆ ಕೊಳ್ಳೋರ್ಗೂ ಮಾರೋರ್ಗೂ ಅನುಕೂಲ ಇದೆ.
ಹಾಂ, ಒಳ್ಳೆ ಅನುಕೂಲ ಐತೆ, ನೀರು ಎಲ್ಲ ಚೆನ್ನಾಗಿ ಅನುಕೂಲ ಮಾಡೈತೆ, ಚೆನ್ನಾಗಿದೆ.
ಹಾಂ, ಇಲ್ಲಿ ತಗೊಂಡಿಲ್ಲ ಬಿಡಿ.
ಹಾಂ
ಅದೇ ಅದೇ, ಅದರಿಂದ ರೈತರು ಎಲ್ಲ ಖುಷಿ ಖುಷಿಯಾಗಿ ಬರ್ತಾರೆ.
ಹಾಂ, ಖುಷಿ ಖುಷಿಯಾಗಿ ಬರ್ತದೆ.
ಮತ್ತು ಬರಲಿಕ್ಕೂ ಏನು ತೊಂದರೆ ಇಲ್ಲ, ಯಾರು ಎಲ್ಲಿಂದ ಬೇಕಾದ್ರೂ ಈಸಿಯಾಗಿ ಬರ್ಬೋದು.
ಏನಿಲ್ಲ, ಏನು ತೊಂದರೆ ಇಲ್ಲ. ಹಾಂ, ಎಲ್ಲಿಂದ ಬೇಕಾದ್ರೂ ಬರ್ಬೋದು, ಈಸಿಯಾಗಿ ಬರ್ಬೋದು.
ತುಮಕೂರಿಗೆ ಬಂದ್ಬಿಟ್ಟು ಅಲ್ಲಿಂದ ಬಸ್ ಹತ್ಕೊಂಡು ಆಟೋ ಹತ್ಕೊಂಡ್ರು ಇಲ್ಲಿ ಬಂದ್ಬಿಡುತ್ತೆ ಹಂಗೆ.
ಹಾಂ, ಆರಾಮಾಗಿ ಬರ್ಬೋದು.
ಹಾಂ, ಇವು ಅಲ್ಲೂ ಇವೆರಡಲ್ಲ.
ಅವು ಎರಡಲ್ಲ ಅವು. ಹಾಂ,
ಇವು ಚೆನ್ನಾಗಿ ಕೆಲಸ ಮಾಡಿದ್ದೀರಾ?
ಹಾಂ, ಚೆನ್ನಾಗಿ ಕೆಲಸ ಮಾಡೋದು.
ಹಾಂ ಹಾಂ ಹಾಂ.
ಎರಡು ಜೊತೆನೂ ಕೆಲಸ ಮಾಡಿರೋದು.
ಇವೇನು ಹೇಳ್ತೀರಾ ವ್ಯಾಪಾರ?
ಇವು 1.60 ಹೇಳಿದೆ.
1.60.
ಹಾಂ
ಎಲ್ಲ ಬಂದಿದೆ ಸುಮಾರು ನೋಡಿ ಈ ಕಡೆ ಎಲ್ಲ.
ಹಾಂ, ಬಂದಿದೆ, ಚೆನ್ನಾಗಿ ಬಂದ.
ಹಾಂ, ಇವಾಗ ಇನ್ನು ಈಗ ಮಧ್ಯಾಹ್ನನೂ ಬರುತ್ತಲ್ಲ,
ಹಾಂ, ಮಧ್ಯಾಹ್ನನೂ ಬರುತ್ತೆ.
ಇವತ್ತು ಕಮ್ಮಿ, ನಾಳೆ ಜಾಸ್ತಿ
ಒಟ್ಟು ನಾಳೆ ಜಾಸ್ತಿ
ನಾಳೆ ಜಾಸ್ತಿ
ಬರ್ತದೆ, ಭಾನುವಾರ.
ಬರ್ತವೆ, ನಾಳೆ ಜಾಸ್ತಿ ಬರ್ತವೆ.
ಬರ್ತವೆ. ಅದೇ ಅದೇ. ಹಾಂ, ಆಯಿತು, ನಾಳೆ ಸಿಗ್ತೀನಿ ಮತ್ತೆ.
ಹಾಂ, ಆಯ್ತು ಆಯ್ತು.
ಇವತ್ತು ಜಸ್ಟ್ ಬಿಗಿನಿಂಗ್ ಅಲ್ವಾ, ಸಪ್ರೇಟ್ ಒಂದು ಸರಿ ಮಾಡ್ತೇನೆ ಆಮೇಲೆ ಬಂದು.
ಹಾಂ, ಆಯ್ತು ಆಯ್ತು.
ಆಯ್ತು ಆಯ್ತು. ಅಣ್ಣ ಬಾಣ ಇಲ್ಲಿ, ಇಲ್ಲಿ ನಿಂತ್ಕೋಣ ಮುಂದೆ ಮಧ್ಯೆ.
ನೋಟು ಕೋತಿ ಆಡ್ದಂಗೆ ಆಡ್ತದೆ.
ಏ ಹಂಗೆ ನಮ್ಮಂದಿತ್ತು ಕೇಳಯ್ಯ.
ಗೊತ್ತಿರೇನು?
ಏ ಚಂದ್ರಣ್ಣ,
ಅಣ್ಣ ನಿಮ್ಮ ಹೆಸರು ಹೇಳಿ?
ನಮ್ಮ ಹೆಸರು ಲಿಂಗಪ್ಪ ಅಂತ,
ನಮ್ದೊಂದು ಕೇಳ.
ಲಿಂಗಪ್ಪರ. ಊರ ಹೆಸರು?
ಕುದ್ರಗೆರೆ, ನೆನ್ಮಂಗಲ ಆಚೆ. ಹ್ಞೂ, ಮೊದಲೇ ಇತ್ತತ್ರ.
ಕುದುರೆಗೆರೆಯವರಾ? ಹೌದೌದು.
ಹ್ಞೂ
ಹಾಂ, ಎಷ್ಟು ಎರಡು ಜೋಡಿನಾ?
ಹ್ಞೂ ಅಣ್ಣ.
ಅಲ್ಲಿ ಹಾಕಿದಾವೆ ಇವು ಎರಡಲ್ಲು.
ಹ್ಞೂ, ಎಳ್ನೀಡಲ್ಲು. ಹ್ಞೂ, 1.60 ಹೇಳ್ತೀನಿ.
ಇವು ರೇಟು 1.60. ಹಾಂ ಹಾಂ ಹಾಂ. ನೀವು ವ್ಯಾಪಾರ ಮಾಡ್ತೀರಾ?
ಹ್ಞೂ ಅಣ್ಣ, ಎಲ್ಲರ ಜಾತ್ರೆಗೆ ಹೋಗ್ತೀವಿ.
ಯಾವ್ಯಾವ ಜಾತ್ರೆ ಹೋಗ್ತೀರಾ? ಹೋಗ್ತಾ ಇರ್ತೀರಾ? ಅದೇ ನೋಡಿದ್ದೀನಿ.
ಓ, ಮಾಗಡಿ ಗಿಗಡಿ ಎಲ್ಲ, ಚೋಳೂರು, ಬಡವನಹಳ್ಳಿ ಎಲ್ಲ ಕಡೆನೂ ಹೋಗ್ತೀವಿ.
ಅದು ಹೌದೌದು. ಹಾಂ ಹಾಂ ಹಾಂ. ಇಲ್ಲಿ ಸಿದ್ಧಗಂಗೆ ಬರಲಿಕ್ಕೆ ಖುಷಿನಾ ಎಲ್ರಿಗೂ?
ಓ ಖುಷಿನೇ, ಓ ಖುಷಿನೇ.
ಹಾಂ, ವರ್ತಕರಿಗಾಗಲಿ ರೈತರಿಗಾಗಲಿ ಎಲ್ಲ ಖುಷಿ ಖುಷಿಯಿಂದ ಬರ್ತಾರೆ ಇಲ್ಲಿಗೆ.
ಹ್ಞೂ ಓ ಹ್ಞೂ ಅಣ್ಣ.
ಭಾಳ ಚೆನ್ನಾಗಿರುತ್ತೆ ಇಲ್ಲಿ ವಾತಾವರಣ.
ಓ ಒಂದು ಸೌಲಭ್ಯ ಚೆನ್ನಾಗೈತೆ.
ಹೌದೌದು, ಸೌಲಭ್ಯ ಚೆನ್ನಾಗಿರ್ತದೆ. ಎಷ್ಟು ಹೇಳಿದ್ರಿ ರೇಟ್ ಇವು ಅಂದರೆ?
1.60.
1.60. ಅವು
ಅವು 1.75 ಆರಲ್ಲು. ಏಯ್ ಹಾಂ, ನಿಮ್ಮ ಮಾಮನ
1.75 ಹೇಳಿದ್ರಾ? ಹಾಂ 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 ಹಾಂ.
1.75.
ನಿಮ್ಮದು ಮೊಬೈಲ್ ನಂಬರ್ ಇದೆಯಾ?
ಓ ಐತೆ ನೋಡೋಣ.
ಹೇಳ್ರಿ.
ನೋಡಿ, 88.
ಇದಾ?
ಓ ಲಿಂಗಪ್ಪ ಅಂತ.
ಕೊಡಿ ಕೊಡಿ. ಲಿಂಗಪ್ಪ.
ಹಾಂ.
ಹಾಂ, ಸಗಳ್ರಿ. ಅಲ್ಲಿ ನಿಂತ್ಕೊಳ್ಳೋಣ ಒಂದು ನಿಮಿಷ.
ನೆನ್ನೆಯಿಂದ ಒಳಗೆ ಬಂದಿದ್ದು.
ಅಣ್ಣ ಹೇಳಿ.
ಸೊ ಆರಾಮಿದ್ದೀರಾ?
ಹ್ಞೂ, ಆರಾಮ ಅಣ್ಣ.
ಎಷ್ಟು ಜೋಡಿ ತಂದಿದ್ದೀರಾ ಇಲ್ಲಿ?
ಇಲ್ಲಿ 4 ಜೋಡಿ ತಂದಿದ್ದೇವೆ ಅಣ್ಣ.
4 ಜೋಡಿ.
ಹ್ಞೂ ಹ್ಞೂ, ದೊಡ್ಡ ಎತ್ತಣ್ಣ.
ಎಲ್ಲ ದೊಡ್ಡ ದೊಡ್ಡ ಎತ್ತುಗಳು ಇದ್ದಾವೆ. ಅದೇ ಅದೇ. ನೀವು ಎಲ್ಲ ಜಾತ್ರೆಗೂ ಬರ್ತಾ ಇರ್ತೀರಾ?
ಹ್ಞೂ ಹ್ಞೂ, ಘಾಟಿಗೆ ಬಂದಿದ್ದು, ನೀವು ಇದ್ರಲ್ಲ ಘಾಟಿಗೆ ಬಂದಿದ್ದು, ಈಗ ಸಿದ್ಧಗಂಗೆ ಬಂದು.
ಹೌದೌದು, ಸಿದ್ಧಗಂಗೆ ಬಂದಿದ್ದೀರಾ?
ಹ್ಞೂ, ಮಾಗಡಿನೇ.
ಹೌದಾ?
ಹ್ಞೂ ಹ್ಞೂ, ಒಂದು ತಿಂಗಳು ಇನ್ನು ಉಗಾದಿ ಹಬ್ಬಕ್ಕದು ಇವೊಂದು ಜೊತೆ ಕೊಟ್ಟು.
ಹಾಂ, ಅದಿನ್ನೂ ಒಂದು ತಿಂಗಳು. ಹಾಂ ಹಾಂ. ಈ ವರ್ಷ ಎಷ್ಟು ಕೊಟ್ಟರೆ ಆಗಲೇ ಬಂದು, ಇನ್ನು ಇವತ್ತು ಬಂದು ಕೊಟ್ಬಿಟ್ರಾ?
ಹ್ಞೂ
ಹಾಂ, ಹೌದಾ?
ಕೊಟ್ಬಿಟ್ಟು ಇವು ಒಂದು ಎಂಟಾದು 1,08,000.
ಎಷ್ಟಾದ್ವು ಇವು? ಹಾಂ ಹಾಂ ಹಾಂ. ವರ್ತಕರು ಬಂದಿದ್ದಾರಾ ಬೇರೆ ಕಡೆ?
ಹಾಂ ಹಾಂ ಬಂದವ್ರು ಜನ ಗಿರಾಕಿ ಅವ್ರಿಗಾಗೋ ದನ ತಗೊಂತ ಇದ್ದೆ.
ಉತ್ತರ ಕರ್ನಾಟಕದಿಂದ ಬಂದಿದ್ದಾರೆ, ತಗೊತಾ ಇದ್ದಾರೆ.
ಹಾಂ ಹಾಂ ಖರೀದಿ ಮಾಡ್ತಾವ್ರೆ.
ಅದೇ ಅದೇ, ಹೌದೌದು. ಅವ್ರಿಗೆ ಇಷ್ಟ ಆಗ್ಬಿಟ್ರೆ ತಗೊಬಿಡು, ಇಲ್ಲ ಅಂದ್ರೆ ಹೋಗ್ಬಿಡುತ್ತಲ್ಲ, ಆಮೇಲೆ ಸಿಗಲ್ಲ.
ಹ್ಞೂ ಹ್ಞೂ ಹೌದೌದು.
ಹಾಂ ಹಾಂ.
ಅಷ್ಟು ಒದ್ಗಾಗಿ ಬಂದಿಲ್ಲ ಜನ, ಇನ್ಮೇಲೆ ಬರ್ಬೋದು ಸಹ.
ಏ ಬರ್ತವೆ, ಇವತ್ತು ಬರ್ತವೆ.
ಹ್ಞೂ ಎಲ್ಲ ಮೊಬೈಲ್ಗಳಲ್ಲಿ ನೋಡಿ 16 17 ಸೇರ್ಕೊತದೆ ಅಂದ್ರಲ್ಲ, ಅದರಿಂದ ಬರ್ತಾರೆ ಜನ.
ಹೌದೌದು ಹೌದು, ಬರ್ತಾರೆ.
ತಗೊಳ್ಳೋರು ಬರಲಿ, ದನಿನವರು ಬರಲಿ, ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ.
ಹಾಂ, ಕರೆಕ್ಟು. ಒಳ್ಳೇದು ಮಾಡಲಿ.
ಹ್ಞೂ
ಹಾಂ, ತಮ್ಮ ಹೆಸರು ಹೇಳೋಣ ಇನ್ನೊಂದು ಸರಿ.
ನಮ್ಮ ಹೆಸರು ಗಿರಿಯಪ್ಪಣ್ಣ, ಜೋಗಿಪಳ್ಯ, ಹಾಂ, Magadi taluk.
ಗಿರಿಯಪ್ಪಣ್ಣ. ಊರ ಹೆಸರು ಹೇಳಿ. ಜೋಗಿಪಾಳ್ಯದವರು. ಅದೇ. Mobile number?
Mobile number ಹೇಳಕ್ಕೆ ಬರಲ್ಲ ಬತ್ತಿ ನಮಗೆ.
ಇವು ದೊಡ್ಡತ್ತು
ಅಡ್ಡೆತ್ತು 1.25 ಹೇಳ್ತಾ ಇದ್ದೀನಿ.
1.25.
ಏ ಇರ.
ಇವೆಷ್ಟು? ಆರಲ್ಲ?
ಹ್ಞೂ ಇವು ಆರಲ್ಲೂ 1.40 ಹೇಳ್ತಾ ಇದ್ದೀನಿ.
ಹಾಂ, 1.40.
ಹ್ಞೂ
ಚೆನ್ನಾಗಿದೆ. ಒಳ್ಳೊಳ್ಳೆ ತಳಿಗಳೇ ಆಯ್ಕೆ ಮಾಡ್ತೀರಾ ನೀವು,
ಹ್ಞೂ ಹ್ಞೂ ದಪ್ಪೆತ್ತೆ ಬೇಕಣ್ಣ, ನಮ್ಗೆ ಕೆಲಸ ಬೇಕು.
ಕೆಲಸದ ಎತ್ತುಗಳೇ ಅದೇ.
ಹ್ಞೂ ಹ್ಞೂ ಸಣ್ಣ ಪಣ್ಣ ಕರ ನಮ್ಗಾಗಲ್ಲ.
ಹಾಂ, ಈ ವರ್ಷ ಎಷ್ಟು ಜೊತೆ ಮಾರಿದ್ರಿ?
ನಾವು ಈಗ ಒಂದು ಜೊತೆ ಮಾರಿದ್ದೀನಿ ಸಿದ್ಧಗಂಗೆಯಲ್ಲಿ.
ಅಲ್ಲಲ್ಲ, ಜಾತ್ರೆ
ಸಿದ್ಧಗಂಗೆಯಲ್ಲಿ ಒಂದು ಎರಡು ಜೊತೆ ಮಾರಿದ್ದೆ.
ಘಾಟಿನಲ್ಲಿ ಎಷ್ಟು?
ಹ್ಞೂ ಸಿದ್ಧಗಂಗೆಯಲ್ಲಿ ಒಂದು ಜೊತೆ, ಘಾಟಿಲಿ ಒಂದು ಎರಡು ಜೊತೆ.
ಎರಡು ಜೊತೆ ಮಾರಿದ್ರಿ.
ಹಾಂ ದೊಡ್ಡೆತ್ತು ಅನಂತಪುರ ಡಿಸ್ಟ್ರಿಕ್ನವ್ರು ಇಟ್ಕೊಳೋದು.
ಹಾಂ, ಹೌದೌದು, ಅವ್ರಿಗಿಂತವೇ ಬೇಕು.
ಹ್ಞೂ
ಈಗ ಹೋಗ್ತಾ ಬಿಡ್ರಿ, ಇವತ್ತು ನಾಳೆ ಹೊರ್ತಗೂ ಬರ್ತಾರೆ ನೀವು.
ಹೋಗುತ್ತೆ ಹೋಗುತ್ತೆ ಒಳ್ಳೆ. ಇವು ಕೇಳ್ತಾವ್ರೆ, ನಾವು ಕಮ್ಮಿ ಕೊಟ್ಟಿಲ್ಲ, ಎತ್ತು ದೊಡ್ಡ ಎತ್ತಲ್ವಾ.
ಹಾಂ, ಎಷ್ಟು ಹೇಳಿದ್ರಿ ಇವು?
ನಾವು 1.30 ಹೇಳ್ದೋ, 1.5 ಕರ ಕೇಳಿದ್ರು, ಕೊಟ್ಟಿಲ್ಲ.
ಹಾಂ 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 ಹಾಂ, ಬರ್ತಾರೆ, ಇನ್ನು ವ್ಯಾಪಾರ ಆಗುತ್ತೆ.
ಹ್ಞೂ
ಹಾಂ ಅಣ್ಣ, ಇವು
ನಾವು 1.25 ಹೇಳ್ತೀನಿ, ಒಂದು 5,000 ಹೆಚ್ಚು ಕಮ್ಮಿ.
ಒಂದು ಅದೇ ಅದೇ.
ಹಾಂ
ಹಾಂ,
ಎಲ್ಲ ಗೆಯ್ಯೋರು ಎತ್ತು, ಸಣ್ಣ ಎತ್ತಿಲ್ಲ, ದೊಡ್ಡ ಎತ್ತೇನೆ.
ಎಲ್ಲ ಕೆಲಸದವೆ ಅದೇ, ದೊಡ್ಡ ಎತ್ತುಗಳೇ.
ಹಾಂ ಹಾಂ ಸಣ್ಣವು ಕರ ನಾವು ಇಟ್ಕೊಳ್ಳಲ್ಲ, ಕೆಲವರು ಹಿಡ್ಕೊಂಡು ಸಾಕ್ತಾರೆ.
ಹಾಂ ಹಾಂ, ದೊಡ್ಡ ರೈತರುಗಳಿಗೆ ಬೇಕು ಇವು, ದೊಡ್ಡ ಕೆಲಸ ಮಾಡೋರಿಗೆ.
ಹ್ಞೂ ದಪ್ಪೆತ್ತ. ಹ್ಞೂ ದಪ್ಪೆತ್ತು ಬೇಕು.
ಹಾಂ, ಯಾರಾದರೂ ವೀಕ್ಷಕರು ಬಂದು ಬೇಕು ಅಂದರೆ ಎಲ್ಲಿ ಬರ್ಬೇಕು ಹೇಳಿ?
ಹ್ಞೂ
ಇಲ್ಲಿ ಯಾವ ಥರ ಈ ಜಾಗ, ನಿಮ್ಮ ಜಾಗ ಹೇಳಿ.
ಜಾಗ ಇಲ್ಲಿ ಅದೇ ಹೊಲ್ಮಾಳ.
ಹೊಲ್ಮಾಳ
ಹಾಂ ಇಲ್ಲಿ ಖಾಲಿ ಟ್ಯಾಂಕ್ ಐತೆ, ಸಿಸ್ಟನ್ನು.
ಟ್ಯಾಂಕ್. ಹಾಂ, ಟ್ಯಾಂಕ್ ಪಕ್ಕ ಹಾಂ, ಟ್ಯಾಂಕ್ ಪಕ್ಕ ಇರ್ತಾರೆ.
ಹಾಂ ಪಕ್ಕಕ್ಕೆ ಹೊಲ್ಮಾಳದಲ್ಲಿ.
ಇಲ್ಲಿದ್ದರೆ ಬಂದರೆ ಅಣ್ಣವರು ಮಾತಾಡ್ಬೋದು.
ಹೌದಾ, ತುಂಬ thanks ಅಣ್ಣ.
ಆಯ್ತಣ್ಣ, ಸಿಗ್ತೀನಿ ಮತ್ತೆ. ಸಾಕು.
ಹ್ಞೂ.
ಅಣ್ಣ, ನಿಮ್ಮ ಹೆಸರು ಹೇಳಿ?
ನಾಗೇಶು, ನೆಲಮಂಗಲ,
ನಾಗೇಶ್ವರ. ಊರು? ನೆಲಮಂಗಲದಾರ? ಹಾಂ ಹಾಂ, ನೆಲಮಂಗಲದ ಯಾವೂರು?
ಕೆರಬುಡ್ಲುಪಳ್ಳ.
ಹಾಂ, ಎಷ್ಟು ಜೋಡಿ ಇದಾವಣ್ಣ ಒಟ್ಟು?
ಹಾಂ, 12 ಜೊತೆ.
ಎಷ್ಟು ಜೋಡಿ ನಿಮ್ಮವು? 7 ಜೊತೆನಾ?
12.
12.
ಹಾಂ,
ಈ ಪೆಂಡಲ್ ಇರೋದೆಲ್ಲ ನಿಮ್ಮದೇ ಅಲ್ಲ?
ನಮ್ಮದೇ.
ಹಾಂ, ಯಾವತ್ತು ರಾತ್ರಿ ಬಂದ್ರೆ ಇವತ್ತು ಬೆಳಗ್ಗೆ ಬಂದ್ರಾ?
ರಾತ್ರಿ ಬಂದು.
ರಾತ್ರಿ ಬಂದ್ರಿ. ಇವನ್ನ ಇವು ಇವು ಹಲ್ಲು ನಾಲ್ಕಲ್ಲು.
ನಾಲ್ಕು ನಾಲ್ಕಲ್ಲು.
ರೇಟು
1.45 ಹೇಳ್ತಾ.
1.40 ಹೇಳ್ತಿದ್ದೀರಿ. ವ್ಯಾಪಾರಸ್ಥರು ಬಂದಿದ್ದಾರಲ್ಲ?
ಬಂದಿದ್ದಾರೆ.
ಬಂದಿದ್ದಾರೆ.
ಇನ್ನೂ ಸ್ವಲ್ಪ ಬಂದ ಕಮ್ಮಿ ಬರ್ತಾವ್ರೆ ಇವಾಗ.
ಅದೇ ಅದೇ ಬರ್ತಾವ್ರೆ. ಹಾಂ,
ನಾಳೆಯಿಂದ ವ್ಯಾಪಾರ.
ನಾಳೆಯಿಂದ ವ್ಯಾಪಾರ. ಅಣ್ಣ ಇವು ಎಷ್ಟಲ್ಲು?
ಅಣ್ಣ ಎರಡೆರಡಲ್ಲು.
ಎರಡಲ್ಲಿ. ಇವಕ್ಕೇನು ಹೇಳ್ತೀರಣ್ಣ?
1.55 ಹೇಳ್ತಾ ಇದ್ದೀನಿ.
1.55. ಕೆಲಸಕ್ಕೆಲ್ಲ ಚೆನ್ನಾಗಿದ್ದಾವೆ.
ಎಲ್ಲ ಮಾತಾಡೋಂಗಿಲ್ಲ ಅಣ್ಣ.
ಅದೇ ಅದೇ.
ಯಾವ ಹುಡುಗ್ರ ಮಕ್ಳು ಬೇಕಾದ್ರೆ ಹಿಡ್ಕೋಬೋದು, ಆ ಥರ ಏನಿಲ್ಲ, ಯಾವುದ್ರಲ್ಲೂ ಮಾತಾಡೋಂಗಿಲ್ಲ.
ಹಾಂ ಹಾಂ ಹಾಂ, ಮಾತಾಡೋಂಗಿಲ್ಲ. ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಹೊಂದ್ಕೊಂಡಿದೆ. ತಮ್ಮದು ಮೊಬೈಲ್ ನಂಬರ್ ಹೇಳಿ ನಾಗೇಶ್ ಅವರೇ.
9980043127.
ಹಾಂ ಹಾಂ, ಯಾರಾದರೂ ಬೇಕು ಅಂದರೆ ಕರೆ ಮಾಡ್ತಾರೆ ನಿಮಗೆ.
ಓಕೆ ಮಾಡಿ.
ಇಲ್ಲಿ ಬಂದು ಇಲ್ಲಿ ಟ್ಯಾಂಕ್ ಪಕ್ಕ ಬಂದರೆ ಮೇಲೆಗಡೆ ನಿಮ್ಮದು ಪೆಂಡಲ್ ಇರುತ್ತೆ.
ಹಾಂ, ಟ್ಯಾಂಕ್ ಹತ್ರ. ಹಾಂ,
ಯಾರಾದರೂ ಬೇಕು ಅಂದರೆ ಇಲ್ಲಿ ಬಂದು ಕಾಂಟ್ಯಾಕ್ಟ್ ಮಾಡ್ಬೋದು.
ಬರೀ ಕೇಳಿ 12 ಜೊತೆ ಇದ್ದಾವೆ, ಎಲ್ಲ ಹೋರಿಗಳೇ.
12 ಜೊತೆ ಇದ್ದಾವೆ. ಹಾಂ, ಎಲ್ಲ ಊರುಗಳು ಯಾವ ಥರ ಬೇಕಾದ್ರೂ ಸಿಗ್ತವೆ.
ಹಾಂ, ಅಲ್ಲಿಂದ ಹಿಡಿದು ಅಲ್ಲಿ ಆಗದೆ ಇರೋದ್ರಿಂದ ಹಿಡಿದು ಆರಲ್ಲವರೆಗೂ ಇದ್ದಾವೆ.
ಹಾಂ, ಆರಲ್ಲು ಇದ್ದಾವೆ.
ಹಾಂ, ಕಡೆಯಲ್ಲಿಲ್ಲ, ಆರಲ್ಲವರೆಗೂ ಇದ್ದಾವೆ.
ಬರ್ತಾರೆ ಹೇಳಿ ನಮ್ಮ ವೀಕ್ಷಕರು ಇಲ್ಲಿ ಬಂದು ಮಾತಾಡ್ತಾರೆ ನಿಮ್ಮ ಹತ್ರ.
ಹಾಂ, ಕಳಿಸ್ಕೊಡಿ ಯಜಮಾನ್ರೆ, ಬರಲಿ.
ಹಾಂ, ಆಯ್ತು ಆಯಿತು. ಅಣ್ಣ ಯಾವ್ದು ಅಣ್ಣ ನಿಮ್ಮದು?
ಮಾಗಡಿ.
ಮಾಗಡಿಯವರಾ? ಇವತ್ತು ಬೆಳಗ್ಗೆ ಬಂದ್ರಾ? ಕರುಗಳು
ಹ್ಞೂ, ಕರುಗಳು.
ಎಷ್ಟು? 6 ತಿಂಗಳ 9 ತಿಂಗಳ?
6 ತಿಂಗಳು, 6 ತಿಂಗಳು.
6 ತಿಂಗಳು. ಎಷ್ಟು ಹೇಳ್ತೀರಿ ವ್ಯಾಪಾರ?
ಓಕೆ, 90 ಹೇಳ್ತಾ ಇದ್ದೀವಿ.
90. ಹಾಂ, ನೀವೇ ಕೂಟ ಮಾಡಿದ್ರಾ? ಇನ್ನು ಎಷ್ಟು ಜೋಡಿ ಇವೆಲ್ಲ ನಿಮ್ಮವೇನಾ?
ಹ್ಞೂ, ಇವೆಲ್ಲ ನಮ್ಮವೇ.
ಹೌದಾ? ಬನ್ನಿ ಒಂದು ನಿಮಿಷ ಇಲ್ಲಿ, ಇವು ರೇಟ್ ಹೇಳಿ ಬನ್ನಿ. ಇವು ಕರುಗಳು ಇವೆಷ್ಟು?
ಇವು 1.20 ಹೇಳ್ತಾ ಇದ್ದೀವಿ.
1.20. ಇಲ್ಲ ನೀವೇ ಬೇರೆ ಬೇರೆ ತಂದು ಕೂಟ ಮಾಡಿ
ನಾವೇ ಬೇರೆ ಬೇರೆ ತಂದು ಕೂಟ ಮಾಡಿ ಸಾಕಿ ಜಾತ್ರೆಗೆ ಹಾಕೊಂಡು.
ಹಾಂ ಮಾರ್ತಿರ್ತೀರ. ಇವೆಲ್ಲ ಚವ ಇನ್ನಲ್ಲ.
ಇವೆಲ್ಲ ಚಿಲ್ಲ.
ರೇಟು ಇವು 1.20.
1.20.
ತಮ್ಮದು ಹೆಸರು ಮತ್ತು ಮೊಬೈಲ್ ನಂಬರ್ ಹೇಳಿ ಸರ್ ಅಣ್ಣ.
ಕುಮಾರ್.
ಹಾಂ
GK 9972001011.
ಹಾಂ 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 10 11.
11.
ಅದೇ ಯಾರಾದ್ರು ಬೇಕು ಅಂತ ಕರೆ ಮಾಡ್ತಾರೆ, ಅಥವಾ ಇಲ್ಲಿ ಜಾತ್ರೆ ಬಂದರೆ ಇಲ್ಲಿ ಬರ್ತಾರೆ. ಇಲ್ಲಿ ಮಾಳ ಅವು ನಿಮ್ಮವಲ್ವಾ?
ಹ್ಞೂ ಸರ್.
ಇವೆಷ್ಟು ರೇಟು?
1.15.
1.15. ಓಕೆ.